ರುಚಿಕರವಾದ ಪುಳಿಯೋಗರೆ ಪುಡಿ ಮಾಡ್ತೀನಿ ಇವತ್ತು. ಅದಕ್ಕೆ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ತುಂಬ ಆರೋಗ್ಯಕರವಾಗಿ ತುಂಬ ರುಚಿಕರವಾಗಿರುತ್ತೆ. ಆ ಥರ ಪುಳಿಯೋಗರೆ ಪೌಡ್ರ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ಮ ಹೇಗೆ ಮಾಡೋದು ಅಂತ ನೋ ತೋರಿಸ್ಕೊಡ್ತೀನಿ ಬನ್ನಿ. ನನ್ನ ಚಾನಲ್ಗೆ ಯಾರು ಹೊಸ್ದಾಗಿ ನೋಡ್ತಾಯಿದ್ದೀರಾ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಸೌಂಡ್ ಶುರು. Nithya jeevanaಗೆ ಸ್ವಾಗತ. ನಾನು ಇವತ್ತು ಪುಳಿಯೋಗರೆ ಪೌಡ್ರ್ ಮಾಡ್ತಾಯಿದ್ದೀನಿ. ಮಾಡೋದಕ್ಕೆ ಬೇಕಾಗಿರುವಂಥದ್ದು ನೋಡಿ, ಒಂದು ಮೂರು ಸ್ಪೂನಷ್ಟು ಕಡಲೆಬೇಳೆ. ನಾನು ಕಡಲೆಬೇಳೆ ಉದ್ದಿನಬೇಳೆ ಜಾಸ್ತಿ ಬಳಸೋದಿಲ್ಲ, ಒಂದೆರಡು ಚಮಚ ಉದ್ದಿನಬೇಳೆ ಹಾಕಿದ್ದೀನಿ. ಜೀರಿಗೆ ಮಾತ್ರ ಜಾಸ್ತಿ ತಗೊಂಡಿದ್ದೀನಿ. ಒಂದು ನೂರು ಗ್ರಾಮ್ ಧನಿಯಾ ತಗೊಂಡಿದ್ದೀನಿ. ಮತ್ತು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ನೂರು ಗ್ರಾಮು, ಖಾರ ಮೆಣಸಿನ್ಕಾಯಿ ನೂರು ಗ್ರಾಮ್ ತಗೊಂಡಿದ್ದೀನಿ. ಕರಿಬೇವು ಸ್ವಲ್ಪ ತಗೊಳ್ತೀನಿ, ಒಣಗಿರೋದು ಜಾಸ್ತಿ ಇದೆ ಕರಿಬೇವು. ಇಷ್ಟೇ ಪುಳಿಯೋಗರೆ ಪೌಡ್ರಿಗೆ ಬೇಕಾಗಿರೋದು. ಇವಾಗ ಮಾಡೋ ವಿಧಾನ ತೋರಿಸ್ಕೊಡ್ತೀನಿ. ಇಷ್ಟೇ ಉದ್ದಿನಬೇಳೆ ಎರಡೇ ಚಮಚ ಇರೋದು. ಇದನ್ನೆಲ್ಲ ಉದ್ದಿನಬೇಳೆ ಕಡಲೆಬೇಳೆ ಜಾಸ್ತಿ ಹಾಕಿದ್ರೆ ಗೊಜ್ಜು ತುಂಬ ಗಟ್ಟಿ ಬಂದ್ಬಿಡುತ್ತೆ, ಆಮೇಲೆ ಕಲರ್ ಇರೋದಿಲ್ಲ. ಹಾಗಾಗಿ ಇದನ್ನು ಸ್ವಲ್ಪನೇ ಇದು ಮಾಡ್ಕೋಬೇಕು. ಇದನ್ನು ಮಾಡಿ ಇಟ್ಕೊಬಿಟ್ಟು ಆಮೇಲೆ ಒಣ ಕೊಬ್ಬರಿ ಮತ್ತು ಎಳ್ಳನ್ನು ನಾವು ಮಾಡಬೇಕಾದ್ರೆ ಒಂಚೂರು ಪುಡಿ ಮಾಡಿ ಹಾಕಂದ್ರೆ ಸರಿ ಹೋಗುತ್ತೆ. ಇವಾಗಿಂದ ಕೊಬ್ಬರಿ ಎಲ್ಲ ಹಾಕ್ಬಿಟ್ರೆ ಒಂಥರ ಎಣ್ಣೆ ಎಲ್ಲ, ಎಳ್ಳು ಮತ್ತು ಕೊಬ್ಬರಿ ಎಣ್ಣೆ ಅದು ಒಂಥರ ತಿಗಡು ಬಂದ್ಬಿಡುತ್ತೆ. ಇದು ಒಂದು ವರ್ಷ ಆದರೂ ಏನಾಗಲ್ಲ. ಇವಾಗ ನನ್ನ ಮನೆಯಲ್ಲಿ ಇದೆ ಒಂದು ಸ್ವಲ್ಪ ಪೌಡ್ರು, ಅದು ಈ ಹೋದ ಆಗಸ್ಟಿಗೆನೇ ಒಂದು ವರ್ಷ ಆಯಿತು. ನಾನು ಕಾಸಿಗೆ ಹೋಗ್ಬೇಕಾದ್ರೆ ಮಾಡಿದ್ದೆ. ಇನ್ನೂ ಇದೆ ಒಂದು ಸ್ವಲ್ಪ, ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ಅದಕ್ಕೆ ನಾನು ಕೊಬ್ಬರಿ ಎಳ್ಳು ಮಾತ್ರ ಇವಾಗ ಹಾಕಲ್ಲ, ಪುಳಿಯೋಗರೆ ಗೊಜ್ಜು ಮಾಡುವಾಗ ಒಂಚೂರು ಪೌಡ್ರು ಮಾಡಿ ಹಾಕ್ಕೊಳ್ತೀನಿ. ಕಡಲೆಬೇಳೆ ತೋರಿಸಿದ್ನಲ್ಲ, ಒಂದು ಎರಡು ಸ್ಪೂನು ಕಡಲೆಬೇಳೆ ಹಾಕೊಂಡಿದ್ದೀನಿ. ಫ್ರೈ ಆಗಿದೆ. ಇವಾಗ ನೋಡಿ ಮೆಣಸು ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಮೆಣಸು ಜೀರಿಗೆ ಇದಕ್ಕೆ ಜಾಸ್ತಿ ಹಾಕ್ತೀನಿ, ಆಯಿಲ್ ಏನು ಹಾಕಿಲ್ಲ. ಜೀರಿಗೆ ಹಾಕ್ತಿದ್ದೀನಿ, ಒಂದು ಐವತ್ತು ಗ್ರಾಮ್ಗಿಂತ ಜಾಸ್ತಿ ಇದೆ ಜೀರಿಗೆ. ಜೀರಿಗೆ ಹಾಕಿದಷ್ಟು ಸ್ಮೆಲ್ ಚೆನ್ನಾಗಿರುತ್ತೆ. ಸಾಂಬಾರು ಪುಡಿಗೂ ಅಷ್ಟೇ ಮತ್ತು ಪುಳಿಯೋಗರೆ ಪೌಡ್ರಿಗೂ ಅಷ್ಟೇ, ಜೀರಿಗೆ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ನೋಡಿ ಇವಾಗ ಆಗಿದೆ. ಇದು ಒಂದು ಘಮ ಬರುತ್ತೆ, ಆವಾಗ ತೆಗೆದು ಬಿಡಬೇಕು. ಇಲ್ಲೇ ಸುರ್ಕೊಳ್ತೀನಿ. ಇವಾಗ ಧನಿಯಾ ನೋಡಿ, ಒಂದು ನೂರು ಗ್ರಾಮ್ ಅಷ್ಟು ಧನಿಯಾ. ಇದು ಅಷ್ಟೇ ಸೀಬಾರ್ದು, ಸುಮ್ಮನೆ ಒಂಚೂರು ರೋಸ್ಟ್ ಆಗಬೇಕು.
ನಾನು ಸಾಮಾನ್ಯವಾಗಿ ಈ ಥರದ್ದೆಲ್ಲ ಏನು ನಾನು ಅಂಗಡಿನಲ್ಲಿ ತೊಗೊಬರೋದಿಲ್ಲ. ಟೈಮ್ ಆದಷ್ಟು ಯಾವಾಗ ಟೈಮ್ ಇರುತ್ತೆ ಆವಾಗ ನೋಡಿ ರೆಡಿ ಇಟ್ಕೊಂಡಿರ್ತೀನಿ. ಯಾವ್ದು ಖಾಲಿ ಆಗ್ತಿರುತ್ತೆ ಅಂತ ನೆಕ್ಸ್ಟ್ ಅದು ರೆಡಿ ಮಾಡ್ಕೋಬೇಕು ಅಂತ ಇರುತ್ತೆ ಮನಸ್ಸಲ್ಲಿ. ಟೈಮ್ ಸಿಕ್ಕಿದಾಗ ಅದನ್ನು ಮಾಡಿ ಮುಗಿಸ್ಕೊಬಿಡ್ತೀನಿ. ನನ್ನ ಕರ್ಬೇವು ಇದೆ ಅಲ್ಲ, ಇಷ್ಟೊಂದು ಬೇಕಾಗೋದಿಲ್ಲ. ನನ್ನ ಕರ್ಬೇವಿದೆ ಅಂತ ನಾನು ಜಾಸ್ತಿ ಹಾಕ್ತಾಯಿದ್ದೀನಿ. ಒಳ್ಳೆಯದು ಕರಿಬೇವು ಹೆಲ್ತ್ಗೇನು, ಇಷ್ಟೊಂದೇನು ಬೇಕಾಗಲ್ಲ. ನಾನು ಇದೆ ಎಲ್ಲ ಅಂತ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇನ್ನೂ ಕಡಿಮೆ ಬೇಕಾದರೆ ಇದರಲ್ಲಿ ಅರ್ಧ ಬೇಕಾದರೂ ಹಾಕೋಬೋದು. ಹೋಗಲ್ಲ ಪೈಪ್ ಹತ್ರ. ಊರಿಂದಿದು ನಾಟಿ ಕರಿಬೇವು. ಎರಡು ಮಿಕ್ಸ್ ಆಗಿದೆ, ಬ್ಯಾಡಿಗೆ ಮೆಣಸಿನ್ಕಾಯಿ ಮತ್ತು ಇದು ಎರಡು ಮಿಕ್ಸ್ ಆಗಿದೆ. ಪರವಾಗಿಲ್ಲ ಹುರಿಯುವಾಗ. ಆದರೆ ಅದನ್ನು ತಗೊಳ್ಳೋವಾಗ ನೂರು ಗ್ರಾಮು ಒಣ ಇದು ಬ್ಯಾಡಿಗೆ ಮೆಣಸಿನ್ಕಾಯಿ, ನೂರು ಗ್ರಾಮ್ ಖಾರದ್ದು ತಗೊಂಡ್ರೆ ಎರಡು ಬ್ಯಾಲೆನ್ಸ್ ಆಗುತ್ತೆ. ಮೆಣಸಿನ್ಕಾಯಿ ತಂದು ತೊಟ್ಟೆಲ್ಲ ನೀಟಾಗಿ ತೆಗೆದು ಇಟ್ಕೊಂಡಿದ್ದೀನಿ ಒಣಗಿಸಿ. ಇವಾಗ ಇದು ಆರುವರೆಗೂ ಸ್ವಲ್ಪ ಹೊರಗಡೆ ಬಿಸಿಲಲ್ಲಿ ಇಟ್ಟಿರ್ತೀನಿ. ಆರಿದೆ. ಇವಾಗ ಎಲ್ಲ ಮಿಕ್ಸ್ ಮಾಡಿ ನಾನು ಹಾಕೊಳ್ತಾ ಇದ್ದೀನಿ ಮಿಕ್ಸಿಗೆ. ನಾನು ಘಾಟ್ ಆಗುತ್ತೆ ಅಂದ್ಬಿಟ್ಟು ಬಾಯಿಗೆ ಬಟ್ಟೆ ಕಟ್ಕೊಬಿಟ್ಟಿದ್ದೀನಿ, ಹಂಗಾಗಿ ವಾಯ್ಸ್ ಚೆನ್ನಾಗಿ ಬರ್ತಾ ಇಲ್ಲ ಅನ್ಸುತ್ತೆ. ಹೋಗ್ಬಿಟ್ಟೆ ಆ ಕಡೆ. ಇದು ನಿಂಗೆ ಉದುರ್ಸಿದ್ರೆ ಆಗಲ್ಲ ಸ್ನೇಹಿತರೆ, ಆಗಿದೆ ಇದು. ನಾನು ಪುಡಿನ ಆ ಸ್ಪೂನಲ್ಲಿ ಹಾಕ್ತಾ ಇಲ್ಲ. ಕ್ವಾಂಟಿಟಿ ನೋಡಿ ಒಂದು ಒಂದೂವರೆ ಚಮಚ ಅರಿಶಿನ ಪುಡಿ ಹಾಕೊಂಡಿದ್ದೀನಿ. ಅರಿಶಿನ ಗೊನೆ ಹಾಕಿದ್ರೆ ಮಿಕ್ಸಿನಲ್ಲಿ ಆಗಲ್ಲ, ಅದಕ್ಕೆ ಇದನ್ನೆಲ್ಲ ಮಿಷಿನ್ಗೆ ಹಾಕ್ಬಾರ್ದು, ರಫ್ ರಫ್ ಆಗಿರಬೇಕು. ನೋಡಿ ಇಷ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚ ಹಾಕ್ಬಿಟ್ಟು ಇದನ್ನು ಮಿಕ್ಸಿ ಕೆಳಗಡೆ ಸ್ವಲ್ಪ ಬೀಳ್ತು. ಈ ವೈಕಳು ಬರ್ತವೆ, ಚೆಲ್ಬಿಡ್ತವೆ ಅಂತ ನಾನು ಇದು ಮಾಡಕ್ಕೆ ಹೋದೆ, ನೋಡಿದ್ರೆ ಚೆಲ್ಲೋಯ್ತು.
ಚಲೋ ಹೋಯ್ತು.
ಕೊಡವಲ್ಲಿ ಇದು ಮತ್ತು ಅರಿಶಿನ ಪುಡಿ ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ನಾನು ತುಂಬಿಸಿಟ್ಕೊಳ್ತೀನಿ. ಪುಳಿಯೋಗರೆ ಮಾಡುವಾಗ ನಾವು ಹುಣಸೆ ಹಣ್ಣಿನ ಗೊಜ್ಜು ಮತ್ತು ಇದು ಬಿಳಿ ಎಳ್ಳಾದರೂ ಸರಿ ಕರಿ ಎಳ್ಳಾದರೂ ಸರಿ ಸ್ವಲ್ಪ ಒಣ ಕೊಬ್ಬರಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಗೊಜ್ಜು ಮಾಡ್ಕೊಂಡ್ರೆ ಆಯಿತು. ಇದನ್ನು ಎಷ್ಟು ದಿವಸ ಇಟ್ರು ಟೇಸ್ಟು ಮತ್ತು ಇದು ಏನೂ ಚೇಂಜ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ.
ಈಗಲೂ ಗಮ್ಮಂತ ವಾಸನೆ ಬರ್ತೈತಿ ಪುಳಿಯೋಗರೆ.
ಎಷ್ಟೊಂದು ಗಮ್ಮಂತ ಮನೆಯಲ್ಲೇ ಮಾಡೋದಲ್ಲ, ಮಿಕ್ಸಿನಲ್ಲಿ. ಮಿಷಿನ್ಗೆ ಹಾಕಿದ್ರೆ ಸ್ವಲ್ಪ ಸ್ಮೆಲ್ ಹೋಗ್ಬಿಡುತ್ತೆ ಇದು.
ಹ್ಮ್.
ಹಂಗಾಗಿ ಮನೆಯಲ್ಲಿ ಮಾಡಿದ್ರೆ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಈ ಥರ ರಫ್ ರಫಾಗಿ, ಹ್ಞೂ ರಫಾಗೆ ಇದ್ರೇ ಚೆಂದ ಇದು ಪುಳಿಯೋಗರೆ ಪೌಡ್ರು.
ಇದು ರಫ್ ಆಗೇ ಇರಬೇಕು.
ಇವಾಗ
ಅಂಗಡಿಲಾದ್ರೆ ಇದ್ರ ಕಡಲೆ ಇದು ಪುಡಿ ಜೊತೆ ಅತ್ತೆ ಕಡಲೆ ಬೀಜ ಎಲ್ಲಾನು ಹಾಕಿರ್ತಾರೆ, ಒಗ್ಗರಣೆ ಹಾಕಿರ್ತಾರೆ.
ಆ ಒಗ್ಗರಣೆ ಹಾಕಿ, ಇದನ್ನು ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಆದರೆ ನಾವು ಬೇಕಾದ ಒಂದು ವರ್ಷವರೆಗೂ ನಾವು ಬಳಸ್ತೀವಲ್ಲ, ಒಂದೂವರೆ ವರ್ಷ. ಈಗ ಹೋದ ಸತಿ ಮಾಡಿ ಆಗಸ್ಟಲ್ಲಿ ಮಾಡಿರೋದು, ಹೋದಾಗ ಪುಳಿಯೋಗರೆ ಮಾಡಿ ತೋರಿಸ್ಬೇಕಾ ಇದನ್ನ.
ಹ್ಮ್ ಹ್ಮ್.
ನೋಡಿ, ಇಷ್ಟು ಒಣ ಕೊಬ್ಬರಿ ಪೌಡ್ರ್ ಇದೆಯಲ್ಲ, ಅದಕ್ಕೆ ನಾನು ಮುಂಚೆನೇ ಅದಕ್ಕೆ ಹಾಕಲ್ಲ, ಇವಾಗ ಮಾಡ್ಕೊಳ್ತೀನಿ. ಫಸ್ಟು ಒಣ ಕೊಬ್ಬರಿ ಪೌಡ್ರ್ ಮಾಡ್ಕೊಳ್ತೀನಿ. ಇವಾಗ ಎರಡರಿಂದ ಮೂರು ಚಮಚ ಎಳ್ಳು ತಗೊಂಡಿದ್ದೀನಿ. ಬಂದಿಲ್ವೇನ ನಿಮ್ಮ ಮಾವ? ಪುಡಿ ಮಾಡಲ್ಲ ಇದನ್ನು, ಸುಮ್ಮನೆ ಒಂದು ಸತಿ. ಇವಾಗ ಇದು ಪುಳಿಯೋಗರೆ ಪೌಡ್ರು, ಇದು ನಂದು ರೆಡಿ, ಇದು ನಂದು ರೆಡಿ ಹುಣಸೆಹಣ್ಣು ಗೊಜ್ಜು. ಮತ್ತು ಒಗ್ಗರಣೆಗೆ ಒಣಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಕಡಲೆಕಾಯಿ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ ಹಾಕ್ಕೊಳ್ತೀನಿ. ಸಾಸಿವೆ ಜೀರಿಗೆ ಹಾಕ್ಕೊಳ್ತೀನಿ. ಅದನ್ನು ಇದರಲ್ಲಿ ಇಟ್ಟಿಲ್ಲ, ಬೇಡ ಅನಿಸುತ್ತೆ. ಅನ್ನ ಆಗಿದೆ. ಇವಾಗ ಗೊಜ್ಜು ಪುಳಿಯೋಗರೆ ಪೌಡ್ರ್ ಮಾಡಿದ್ನಲ್ಲ, ಅದ್ರದ್ದು ಗೊಜ್ಜು ರೆಡಿಯಾಗಿದೆ. ಉಪ್ಪು ಮತ್ತು ಇದನ್ನೆಲ್ಲ ಹಾಕೊಂಡಿದ್ದೀನಿ, ಎಳ್ಳು, ಕೊಬ್ಬರಿ ಮತ್ತು ಒಗ್ಗರಣೆ ಪೌಡ್ರು, ಹುಣಸೆಹಣ್ಣು ಮತ್ತು ಬೆಲ್ಲ. ಮನೇಲಿ ಮಾಡೋದು ಕೆಲವ್ರು ಕಲರ್ ಇರಲ್ಲ ಅಂತಾರೆ, ಅದಕ್ಕೆ ನಾನು ಪೌಡ್ರ್ ಮಾಡಿದ್ನಲ್ಲ ಅದಕ್ಕೆ ರೆಡಿ ಮಾಡಿನೇ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಒಂದೂವರೆ ವರ್ಷದ ಪೌಡ್ರೂ ಸ್ವಲ್ಪ ಇದೆ ಇನ್ನು. ಇವಾಗ ಹೊಸ್ದಾಗೂ ಮಾಡಿದ್ದೀನಿ. ಇದು ಹೊಸ್ದಾಗಿ ಮಾಡಿರೋ ಪೌಡ್ರದು. ಮನೆಯಲ್ಲೇ ಮಾಡಿರೋ ಪುಳಿಯೋಗರೆ ಪೌಡ್ರು, ಪುಳಿಯೋಗರೆ ರೆಡಿಯಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ.